ಹಲೋ, ಹಾಯ್, ನಮಸ್ಕಾರ. ಹೇಗಿದ್ದೀರಾ ಎಲ್ಲ? ನಾವು ಚೆನ್ನಾಗಿದ್ದೀವಿ. ಹಾಗೆ ನಾನು ಮಾಡ್ತಾ ಇರೋದು ಇವತ್ತು ಬೆಂಡೆಕಾಯಿ ಬಜ್ಜಿ. ಇದು ದೋಸೆಗೆ ಹಾಗೆ ರೊಟ್ಟಿಗೆ ತುಂಬ ಟೇಸ್ಟಿಯಾಗಿರುವ ಸೈಡ್ಸ್. ಇದು ನಮ್ಮ ಮಲೆನಾಡು ಬದಿ ಬೆಂಡೆಕಾಯಿ ತಂದ ದಿನ ಈ ಬಜ್ಜಿ ಖಂಡಿತ ಇರುತ್ತೆ. ಇದು ತುಂಬ ಟೇಸ್ಟಿಯಾಗಿರುತ್ತೆ. ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತೀನಿ ಬನ್ನಿ. 1 kg ಬೆಂಡೆಕಾಯಿಯನ್ನು ಚೆನ್ನಾಗಿ ತೊಳೆದು ತಗೋಬೇಕು. ಇದನ್ನು ಸಣ್ಣದಾಗಿ ಹೆಚ್ಚಿ ತಗೋಬೇಕು, ಇಲ್ಲ ಅಂದರೆ ಟೇಸ್ಟ್ ಬರಲ್ಲ. ಎಷ್ಟು ಸಣ್ಣಕ್ಕೆ ಹೆಚ್ಚುತ್ತೀವೋ ಅಷ್ಟು ಟೇಸ್ಟಿಯಾಗಿರುತ್ತೆ. ಹಾಗೆ ಇದನ್ನು ಒಂದು ಬಾಣಲಿಗೆ ಹಾಕಿ ಬೆಂಕಿಯಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಇದು ನೋಳೆ ಸಿಕ್ಕಾಪಟ್ಟೆ ಇರೋದ್ರಿಂದ ಇದನ್ನು ಚೆನ್ನಾಗಿ ಹುರ್ಕೊಂಡ್ರೆ ಮಾತ್ರ ಟೇಸ್ಟಿಯಾಗಿ ಬರೋದು. ಹೀಗೆ ಹುರ್ಕೊಂಡು ತಗೋಬೇಕು. ಇದನ್ನು ಹುರಿಯೋದಕ್ಕೆ ತುಂಬ ಟೈಮ್ ಬೇಕಾಗತ್ತೆ. ಅದೇ ಇದು ಪ್ರಾಬ್ಲಮ್ ಇರೋದು ಈ ಬಜ್ಜಿ ಮಾಡಲಿಕ್ಕೆ. ಯಾಕೆ ಅಂದರೆ ಅದು ನೋಳೆ ಸಿಕ್ಕಾಪಟ್ಟೆ ಇರುತ್ತೆ ಅಲ್ವಾ, ಅದು ಹೋಗಬೇಕು. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆ. ನೋಳೆ ಅಂಶ ಹೋಗುವ ತನಕ ಚೆನ್ನಾಗಿ ಹುರ್ಕೊಂಡು ತಗೊಂಡ್ರೆ ಮಾತ್ರ ಈ ಬಜ್ಜಿ ಟೇಸ್ಟಿಯಾಗಿ ಬರುತ್ತೆ. ಹಾಗೆ ಇದನ್ನು ಫಸ್ಟು ದೊಡ್ಡ ಉರಿಯಲ್ಲಿ ಇಟ್ಟು ಚೆನ್ನಾಗಿ ಹುರ್ಕೊತ ಇರಬೇಕು. ಈ ರೀತಿ ಕೈ ಆಡಿಸ್ತಾನೆ ಇರಬೇಕು, ಇಲ್ಲ ಅಂದರೆ ಅಡಿ ಹತ್ತತ್ತೆ. ಹಾಗಾಗಿ ಹುರ್ಕೊತ ಇರಬೇಕು. ಆಮೇಲೆ ಸಣ್ಣ ಉರಿಯಲ್ಲಿ ಇದನ್ನು ಬೇಯಿಸ್ಕೊಂಡ್ರೆ ಆಯಿತು. ಇದು ಎಷ್ಟು ಚೆನ್ನಾಗಿ ಹುರ್ಕೊಂಡು ತಗೊಳ್ತೀವೋ ಬಜ್ಜಿ ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಇದನ್ನು ನೋಡಿ ಈ ರೀತಿ ಕೈ ಆಡಿಸಿ ಹುಟ್ಟಾಡಿ ಹುಟ್ಟಾಡಿ ತಗೊತಾನೆ ಇರಬೇಕು, ಇಲ್ಲಾಂದರೆ ಅಡಿಗಡೆ ತಳ ಹಿಡಿಯುತ್ತೆ. ಹಾಗಾಗಿ ಹುಟ್ಟಾಡ್ತಾನೇ ಇದ್ದೀನಿ. ಹಾಗೆ ಇದು ಕೆಂಪು ಕಲರ್ ಬರುವಷ್ಟು ಹುರ್ಕೊಂಡ್ರೆ ಸಾಕು. ಅಂದರೆ ಫಸ್ಟಿಗೆ ಹಸಿ ಎಲ್ಲ ಹೋಗಲಿಲ್ಲ ಅಂದರೆ ಅದು ಹಸ್ಕು ಹಸ್ಕು ಸ್ಮೆಲ್ ಬರ್ತಾ ಇರುತ್ತೆ. ಅದಕ್ಕಾಗಿ ಈ ರೀತಿ ತಗೋಬೇಕು. ಇದಕ್ಕೆ ಫಸ್ಟಿಗೆ ಎಣ್ಣೆ ಏನು ಹಾಕೋದು ಬೇಡ. ಲಾಸ್ಟಿಗೆ ಇನ್ನೇನು ಕೆಂಪಾಗ್ತಾ ಬರ್ತಾ ಇದೆ ಅಂತ ಅಂದಾಗ ಸ್ವಲ್ಪ ಎಣ್ಣೆನ ಹಾಕಿ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಹುಟ್ಟಾಡಿ ಹುಟ್ಟಾಡಿ ತಗೊತಾ ಇರಬೇಕು, ಇಲ್ಲ ಅಂದರೆ ಅಡಿಗಡೆ ಹತ್ತುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ರೀತಿ ಹುಟ್ಟಾಡ್ತಾನೆ ಇದ್ದೀನಿ ನಾನು. ಇದು ಆವಾಗಿನ ಕಾಲದಲ್ಲಿ ಜಾಸ್ತಿ ಮಾಡ್ತಾಯಿದ್ರು ನಮ್ಮ ಅಜ್ಜಿ ಅಮ್ಮ ಎಲ್ಲ ತುಂಬ ಟೇಸ್ಟಿಯಾಗಿ ಮಾಡ್ತಾಯಿದ್ರು. ನಾವೀಗ ಎಷ್ಟು ಟೇಸ್ಟಿ ಮಾಡ್ತೀವಿ ಅಂದರೂ ಅಷ್ಟು ಟೇಸ್ಟ್ ಆಗೋದಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಹಾಗೆ ಇದು ದೋಸೆಗೆ ರೊಟ್ಟಿಗೆ ತುಂಬ ಟೇಸ್ಟಿಯಾದ ರೆಸಿಪಿ ಇದು. ಹೇಗಿತ್ತು ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಹೇಳೋದನ್ನು ಮರಿಬೇಡಿ. ಹಾಗೆ ಇದನ್ನು ಬೆಳಗ್ಗೆನೇ ಹೆಚ್ಚಿ ಹುರಿಯೋಕ್ಕೆ ಟೈಮ್ ಇಲ್ಲ ಅಂದವರು ರಾತ್ರಿ ಕೂಡ ಇದನ್ನು ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡಿರ್ಬೋದು. ಏನು ಪ್ರಾಬ್ಲಮ್ ಆಗಲ್ಲ. ಹುರಿದು ಇಟ್ಟರೆ ಪರವಾಗಿಲ್ಲ, ಏನಾಗಲ್ಲ, ಹಾಳಾಗೋದಿಲ್ಲ. ರಾತ್ರಿ ಮಾಡಿ ಇಟ್ಕೊಳ್ಳೋದ್ರಿಂದ ಬೆಳಗ್ಗೆಗೆ ಬೇಗ ಆಗುತ್ತೆ ಇದು ಬಜ್ಜಿ. ಇಲ್ಲ ಅಂದರೆ ಬೆಳಗ್ಗೆನೇ ಎಲ್ಲ ಮಾಡ್ತೀವಿ ಅಂದರೆ ಕೆಲಸ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗೆ ಬೆಳಗ್ಗೆ ವರ್ಕ್ ಹೋಗೋರಂತೂ ಸಂಜೆ ಈ ರೀತಿ ಹೆಚ್ಚಿ ಮಾಡಿ ಇಟ್ಕೊಳೋದ್ರಿಂದ ತುಂಬ ಈಸಿ ಆಗುತ್ತೆ ಅವರಿಗೆ ಅಂತ ಹೇಳ್ಬೋದು ಅಷ್ಟೇ. ಬೆಳಗ್ಗೆನೇ ಮಾಡ್ತೀನಿ ಅಂದರೆ ಏನು ಪ್ರಾಬ್ಲಮ್ ಇಲ್ಲ. ಈ ರೀತಿ ಹೆಚ್ಚಿನೂ ಸಖತ್ ಟೈಮ್ ಬೇಕು ಹುರಿಲಿಕ್ಕೆ, ಅದು ಅಷ್ಟೇ.
ಇಲ್ಲಾಂದರೆ ಸಂಜೆ ಹುರಿದು ರೆಡಿ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ಮುಂಚೆ ಹಾಲನ್ನು ಹಾಕಿ ಬೇಯಿಸಿ ಕೈ ಆಡಿದ್ರೆ ಆಯಿತು. ಇದಕ್ಕೆ ಮತ್ತೆ ಇನ್ನು ಹಾಕುವುದು ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಂಡಿದ್ದೀನಿ ಅಷ್ಟೇ, ಮತ್ತು ಇನ್ನೇನು ಇಲ್ಲ. ಇದಕ್ಕೆ ಸ್ವಲ್ಪ ಹಸಿ ಹಾಲು, ಹಸಿ ಹಾಲಾದರೆ ಹಸಿ ಹಾಲು ಹಾಕಿ, ಇಲ್ಲ ಕಾದಿರೋ ಹಾಲಿದ್ದರೆ ಕಾದಿರೋ ಹಾಲು ಹಾಕಿ ಪರವಾಗಿಲ್ಲ. ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋಬೇಕು. ನಾನು ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಲಾಸ್ಟಿಗೆ ಹುರ್ಕೋಬೇಕು ಅಷ್ಟೇ. ಮತ್ತು ಫಸ್ಟಿಗೆ ಎಣ್ಣೆ ಹಾಕಿದ್ರೆ ಆ ನೊಳೆ ಅಂಶ ಎಲ್ಲ ಹೋಗಲ್ಲ, ಅದಕ್ಕೆ ಫಸ್ಟಿಗೆ ಎಣ್ಣೆ ಹಾಕಿಲ್ಲ. ಲಾಸ್ಟ್ ಇನ್ನೇನು ಬೆಂತ ಬಂತು ಅಂದಾಗ ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ಒಣಮೆಣ್ಸಿನ್ಕಾಯಿ ಅಥವಾ ಹಸಿಮೆಣ್ಸಿನ್ಕಾಯಿ ಏನಾದರೂ ಹಾಕ್ಬೋದು. ಇದಕ್ಕೆ ನಾನು ಒಣಮೆಣ್ಸಿನ್ಕಾಯಿನೇ ಮುರಿದು ಹಾಕಿದ್ದೀನಿ ಅಷ್ಟೇ. ಖಾರಕ್ಕೆ ಮತ್ತು ಬೇಕಲ್ವ, ಅದಕ್ಕೆ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕಿದ್ರೆ ಟೇಸ್ಟ್ ಬರುತ್ತೆ ಒಣಮೆಣ್ಸಿನ್ಕಾಯಿ ಹಾಕೋದ್ರಿಂದ. ಹಾಗೆ ಇದಕ್ಕೆ ಒಂದು ಲೋಟ ಹಾಲು ಹಾಕಿ ಮತ್ತೊಂದು ಸ್ವಲ್ಪ ನೀರು ಹಾಕಿ ಬೇಯಲಿಕ್ಕೆ ಬಿಡಬೇಕು ಒಂದು 10 ನಿಮಿಷ. ಹಾಗೆ ಇದಕ್ಕೆ ಇನ್ನೇನು ಬೇಕು ಅಂದರೆ ಇಷ್ಟ ಇದ್ದರೆ ಹಾಕ್ಕೋಬೋದು ಜೀರಿಗೆ ಮತ್ತು ಬೆಳ್ಳುಳ್ಳಿನ ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಕುಟ್ಟಿ ಹಾಕಿ ಒಂದೆರಡೆಷ್ಟು, ಟೇಸ್ಟು ಚೆನ್ನಾಗಿ ಬರ್ತಾ ಇರುತ್ತೆ ಫ್ಲೇವರ್. ಅದಕ್ಕೆ ಬೇಕಾದರೆ ಬೆಳ್ಳುಳ್ಳಿನ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಬೆಳ್ಳುಳ್ಳಿ ಜೀರಿಗೆ ಹಾಕಿದ್ದೀನಿ, ಅದೇ ಸ್ಕಿಪ್ ಆಗಿಬಿಡ್ತು. ವಿಡಿಯೋ ಆನ್ ಮಾಡ್ಕೊಂಡಿದ್ದೀನಿ ಅಂದ್ಕೊಂಡಿದ್ದೀನಿ, ಬಟ್ ಅದು ವಿಡಿಯೋ ಹಾಗೇ ಇರಲಿಲ್ಲ. ನೋಡಿ ಈ ರೀತಿ ಬರುತ್ತೆ. ಈ ರೀತಿ ಚೆನ್ನಾಗಿ ಮತ್ತೆ ಒಂದು ಸ್ವಲ್ಪ ಹೊತ್ತು ಬೇಯಬೇಕು. ಹಾಗೆ ಇದು ಬೆಂದಾಗಿ ಸ್ವಲ್ಪ ಹೊತ್ತು ಬಿಟ್ಟು, ಅಂದರೆ ತಣ್ಣದಾದಮೇಲೆ ಇದಕ್ಕೆ ಈರುಳ್ಳಿನ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಕೈ ಆಡಬೇಕು. ಆಮೇಲೆ ಮೊಸರನ್ನು ಹಾಕಬೇಕು. ಅದು ತಣ್ಣದಾದ್ಮೇಲೆ ಪೂರ್ತಿ ತಣ್ಣದ್ರೆ ಮಾತ್ರ ಮೊಸರು ಹಾಕಬೇಕು, ಇಲ್ಲಾಂದರೆ ಬಿಸಿ ಇದ್ದಾಗಲ ಮೊಸರು ಹಾಕಿದ್ರೆ ಏನೋ ಒಡೆದಿರೋ ಥರ ಬರುತ್ತೆ ಟೇಸ್ಟು. ಅದಕ್ಕೆ ಟೇಸ್ಟು ಚೆನ್ನಾಗಾಗಲ್ಲ ಅಂತ ಹೇಳಿ ಇದು ಫುಲ್ ತಣ್ಣದಾದಮೇಲೆ 1 ಕಪ್ ಮೊಸರು ತೊಗೊಂಡಿದ್ದೀನಿ. ಅದು ಕೆನೆ ಮೊಸರು ಹಾಕಿದ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ನೋಡಿ ಈ ರೀತಿ ಮೊಸರು ತೊಗೊಂಡು ಅದು ತಣ್ಣದಾದಮೇಲೆ ಹಾಕಿ ಮಿಕ್ಸ್ ಮಾಡಬೇಕು. ಇಲ್ಲ ಅಂದರೆ ಒಡೆದಿರೋ ಥರ ಬರುತ್ತೆ. ಬಿಸಿಗೆ ಮೊಸರು ಹಾಕಿದ್ರೆ ಹೇಗಾಗತ್ತೆ ಹೇಳಿ, ಅದಕ್ಕೆ ಸ್ಮೆಲ್ಲು ಚೆನ್ನಾಗಿರಲ್ಲ. ಈ ರೀತಿ ಮೊಸರು ಹಾಕಿ ಕೈ ಆಡಿದ್ರೆ ಸೂಪರ್ ಟೇಸ್ಟಿಯಾಗಿ ಬರುತ್ತೆ. ಹೇಗಿತ್ತು ಅಂತ ಹೇಳಿ ಕಮೆಂಟಲ್ಲಿ ಹೇಳೋದನ್ನು ಮರಿಬೇಡಿ. ಹಾಗೆ ಇದಕ್ಕೆ ಟೇಸ್ಟಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿ ನೋಡಿ ಬಜ್ಜಿ ರೆಡಿ. ಕೊತ್ತಂಬರಿ ಸೊಪ್ಪನ್ನು ಹಾಕಿ ಹಾಗೆ ದೋಸೆಗೆ ಅಥವಾ ರೊಟ್ಟಿಗೆ ಹಚ್ಕೊಂಡು ತಿಂತಾ ಇದ್ದರೆ ಅದ್ರ ಟೇಸ್ಟೇ ಬೇರೆ. ದಯವಿಟ್ಟು ಕೊನೆ ತನಕ ವಿಡಿಯೋ ನೋಡಿದವರು ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ. Thank you. ನನ್ನ ವಿಡಿಯೋನ ಕೊನೆ ತನಕ ನೋಡಿರೋ ಎಲ್ಲರಿಗೂ.